ಸದ್ದಿರದ ಪಸುರೊಡೆಯ ಮಲೆನಾಡ ಬನಗಳಲ್ಲಿ ಮೊರೆವ ತೊರೆಯ.
ಸಿಂಥೇರಿ ರಾಕ್ಸ್ ಅಂದ್ರೆ ಬಹುತೇಕರಿಗೆ ಗೊತ್ತೇ ಇರುವಂಥದ್ದು. ಅದರಲ್ಲಿಯೂ ದಾಂಡೇಲಿ ಅಭಯಾರಣ್ಯಕ್ಕೆ ಹೋಗಿರುವವರು ಈ ರಾಕನ್ನ ಖಂಡಿತ ನೋಡ್ತಿರ್ತೀರ. ಇದು ಕಾಳಿ ನದಿಯ ಉಪನದಿಯಾದ ಕನೇರಿ ನದಿಯ ದಡದಲ್ಲಿದೆ. ಈ ಬಂಡೆಯ ಮೇಲಿನಿಂದ ಬೀಳುವ ನೀರು ಕಾಳಿ ನದಿಗೆ ಸೇರುವ ಜಾಗ ಇದು. ಹಾನಿ ಮಾಡದ ಜೇನುಹುಳಗಳಿಂದ ಹಿಡಿದು ವಿವಿಧ ಪ್ರಾಣಿಗಳು, ಎಲ್ಲ ವಿಧದ ಮರಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಸಿಂತೇರಿ ಬೆಟ್ಟವು ಮುನ್ನೂರು ಅಡಿಯ ಎತ್ತರದ ಏಕಶಿಲೆ ಗ್ರಾನೈಟ್ ಆಗಿದ್ದು, ಕಾಳಿ ನದಿಯ ಉಪನದಿಯಾಗಿರುವ ಕನೇರಿ ನದಿ ದಡದಲ್ಲಿದೆ. ಸಿಂತೇರಿ ರಾಕ್ಸ್ ಕರ್ನಾಟಕದಲ್ಲಿ ಅತ್ಯಂತ ಸುಂದರ ಪ್ರವಾಸಿ ಆಕರ್ಷಣೆಗಳಲ್ಲಿ ಒಂದಾಗಿದೆ ಮತ್ತು ಪ್ರವಾಸಿಗರಿಗೆ ಸುಂದರವಾದ ಭೂದೃಶ್ಯದೊಂದಿಗೆ ಅದ್ಭುತ ಸಮಯವನ್ನು ನೀಡುತ್ತದೆ. ಇದು ಬೆಳಗಾವಿಯಿಂದ ನೂರು ಕಿಲೋಮೀಟರ್ ದೂರದಲ್ಲಿರುವ ದಾಂಡೇಲಿ ವನ್ಯಜೀವಿ ಅಭಯಾರಣ್ಯದ ಮಧ್ಯದಲ್ಲಿದೆ. ಇಲ್ಲಿನ ಜಲಪಾತವು ಈ ಸ್ಥಳದ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಇಲ್ಲಿನ ನೀರಿನಲ್ಲಿ ಈಜುವುದು ತುಂಬಾ ಅಪಾಯಕಾರಿಯಾಗಿದೆ. ಗುಂದಳ್ಳಿಗೆ ದಾಂಡೇಲಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ದಾಂಡೇಲಿನಿಂದ ಸಿಂತೇರಿ ರಾಕ್ ನಿರ್ದೇಶನಗಳಿಗಾಗಿ ನೀವು ನಕ್ಷೆಗಳನ್ನು ನೋಡಬಹುದು. ದಾಂಡೇಲಿ ಕರ್ನಾಟಕದ ಇತರ ಪ್ರಮುಖ ಭಾಗಗಳೊಂದಿಗೆ ರಸ್ತೆಯ ಮೂಲಕ ಉತ್ತಮ ಸಂಪರ್ಕ ಹೊಂದಲಾಗಿದೆ.
ಕೋನೇಟಿ ರಾಯಡುವಾಡು ಕೋನೇಟಿ.